ಅಯ್ಯ, ನಿಂಗೀರ್ ಮನೆ ಅಂತಕ ಹೂವು ಭಾಳ ಚಲೋ ಆಗಿ ಬಿಡು. ನಿಂಗೆ ಅಂತೂ ಏನೂ ಎದ್ದಿಲ್ಲ. ಇವಾಗ ಒಂದು ಸ್ವಲ್ಪ ಹರ್ಕೊಂಡು ಹೋದ್ರೆ ಭಾಳ ಚಲೋ ಆಕತಿ. ತಡಿ, ಈಗ ಆ ಕಡೆ ಈ ಕಡೆ ನೋಡೋಣ, ಯಾರಿಲ್ಲ ಅಂದ್ರೆ ಹರ್ಕೊಂಡು ಹೋಗೋಣಂತೆ. ಈ ಕೇಳೋದು ಇನ್ನೂ ಲೇಟ್ ಆಕತಿ. ಅಷ್ಟರೊಳಗೆ ಅಂದ್ರೆ ಹೂವು ಹರ್ಕೊಂಡು ಹೋಗೋಣಂತೆ. ಪೂಜೆಗೆ ಬರ್ತಾವು, ತಲೆ ಬಾಚ್ಕೊಂಡು ತಲೆ ಹಾಕೊಂಡ್ರಾತು. ಆ ಕಡೆ ಈ ಕಡೆ ಯಾರು ಕಾಣವಲ್ರಿ. ಈಗ ಒಂದು ಸ್ವಲ್ಪ ಸಿಕ್ಕಿದ ಚಾನ್ಸ್ ಅಂತ ಹೇಳಿ ಹರ್ಕೊಂಡು ಹೋಗೋಣ. ದಿನ ಹಿಂಗ ಹೂವಾಗಲಿ, ದಿನ ನಾನು ಬಂದು ಹರ್ಕೊಂಡು ಹೋಗ್ತೀನಿ. ಅಲ್ಲ, ನಮ್ಮ ಹಿತ್ತಲಾಗ ನಾ ಇಂಥ ಗಿಡ ಹಚ್ಚೀನಿ, ಒಂದಿಟ್ಟು ಹೂವು ಬಿಡವಲ್ ನೋಡೋದು. ನೀರು ಹಾಕ್ತೀನಿ, ಗೊಬ್ಬರ ಹಾಕ್ತೀನಿ, ಎಲ್ಲ ಮಾಡ್ತೀನಿ, ಆದ್ರೂ ಹೂವು ಆಗವಲ್ದು. ಈಗ ನೋಡಿದ್ರೆ ಸರಿಯಾಗಿದೆ, ನಾ ದೇಖ್ರೇಖೆ ಮಾಡಂಗಿಲ್ಲ. ಆದ್ರೂ ಇಂಥ ಹೂವು ಹಾಕೊಂಡ್ರೆ ಇದು ಏನಿಲ್ಲ. ಆ ಕೇಳುವಾಗ ಅಂದ್ರೆ ದಿನ ನಾನು ಹರ್ಕೊಂಡು ಹೋದ್ರಾತ. ಮತ್ತೆ ಯಾರು ನೋಡ್ಗಿಡಿದ್ರೆ ಮತ್ತೆ ನಾಳೆ ಹರ್ಕೊಂಡ್ರಾತ.
ಅಲ್ಲ, ದಿನ ಎಷ್ಟಕ್ಕೊಂದು ಹೂವು ಅಕ್ಕವು, ಯಾರು ಹರ್ಕೊಂಡು ಹೋಗ್ಯಾರ ಏನು ನೋಡು. ಅವಕ್ಕೂ ಕೈ ಶೈಲಿ ಬಾಯಿ ಶೈಲಿ ನಮ್ಮ ಹೂವಿನ ಗಿಡನ ಆಗ್ಬೇಕಾಗೈತೆ ಅವಕ್ಕೆ. ಯಾವಾಗ ಬಂದು ಹರ್ಕೊಂಡು ಹೋಕ್ಕವ ಏನು? ಬೆಳತನಕ ಎದ್ದು ಬರ್ತಾವೆ ನಾವು? ಚಂದ ಇದ್ವು ಅಂದ್ರೆ ಒಂದೇನೇನು ಬಿಡಂಗಿಲ್ಲ. ಎಲ್ಲಿಂದ ಜೋಡಕ್ಕವ ಏನು? ನಮ್ಗೆ ಜೋಡಾಗಿವೆ ಇವು? ನಾನು ಪೂಜೆಕಂತ ಹೋಗ್ಬಿಟ್ಟೇನಿ, ಹಾಲು ಹರ್ಕೊಂಡು ಹೋಗ್ಯಾರ ನೋಡು. ರಾತ್ರಿ 12ಕ್ಕೆ ಬಂದು ಹರ್ಕೊಂಡು ಹೋಕ್ಕವ ಏನು? ದೇವ್ ಏಳು ಟೈಮ್ನಾಗ ತಾವೇ ಎದ್ದು ಹರ್ಕೊಂಡು ಹೋಕ್ಕವು. ಒಂದು ಚಂದ ಕಾಣ್ತಂದ್ರೆ ಬಿಡಂಗಿಲ್ಲ ಒಂದಂತೂ. ಯಾವ ಹರ್ಕೊಂಡು ಹೋಕ್ಕವ ಏನಿಲ್ಲ. ಅವರು ಒಮ್ಮೆ ನನ್ನ ಕೈಗೆ ಸಿಗ್ಬೇಕು. ಏನಿಲ್ಲ, ಅವ್ರಿಗೆ ಗ್ರಹಚಾರನ ಬಿಡಿಸ್ತಾನೆ. ಕಳ್ಳೆ ಹಂಗೆ ಮಾಡಿ ಪಿಳ್ಳೆ ಹಂಗೆ ಹರ್ಕೊಂಡು ಹೋಗ್ಬಿಡ್ತಾವೆ. ನನಗಂತೂ ಸಾಕಾಗ್ಬಿಟ್ಟೈತಿ. ಎಷ್ಟಂತ ಕಾಯ್ಕೊಂತ ಕುಂದ್ರಬೇಕು? ಎಲ್ಲ ಕೆಲಸ ಬಿಟ್ಬಿಟ್ಟು ಇವ್ರಿಗೆ ಕಾಯ್ಕೊಂತ ಕುಂದ್ರಬೇಕಾಕತಿ.
ಅಲ್ಲಲ್ಲೇ ನಿಂಗೆ ಬೆಳಗ್ಗೆ ಬೆಳಗ್ಗೆ ಯಾರಿಗೆ ಬೇಕತ್ತಿಯಲ್ಲ?
ಅಲ್ರಿ, ರಾತ್ರಿ ಹೋದವು ನಾನು ಬೆಳಗ್ಗೆ ಹರ್ಕೊಂಡ್ರಾತಂತೇಳಿ ಬಿಟ್ರೆ ಆಗಲೇ ಯಾವಾಗ ಬಂದು ಹರ್ಕೊಂಡು ಹೋಗ್ಯಾರ ನೋಡ್ರಿ.
ಹರ್ಕೊಂಡು ಹೋದ್ರ ಹೋಗ್ಲಿ ಬಿಡ, ಮನೆ ಮುಂದೆ ಐತಿ, ಹರ್ಕೊಂಡು ಹೋಗಾರ.
ಅಯ್ಯಯ್ಯಯ್ಯ, ನಿಂದೊಂದು ಕತಿನ ಆತು ಬಿಡ. ಮತ್ತು ನಮಗೇನು ಮಾಡೋಣ? ಕಂಡು ಕಂಡವ್ರಿಗೆ ದಾನ ಮಾಡ್ಕೊಂಡು ಕುಂದ್ರ ಹಂಗಾದ್ರೆ.
ಅಲ್ಲ, ಈಗ ಹರ್ಕೊಂಡು ಹೋಗ್ಬಿಟ್ಟಾರ, ಏನು ಮಾಡೋಕ್ಕಾಗತ್ತೆ ಬಿಡು, ಹೋಗ್ಲಿ.
ಹಿಂಗೆ ಸುಮ್ಮನಾದ್ವಿ ಅಂದ್ರೆ ಮನ್ಯಾನ ಸಾಮಾನು ಸಹಿತ ತೊಗೊಂಡು ಹೋಕಾರ.
ಅಲ್ಲ, ಇವಾಗ ಯಾರು ತೊಗೊಂಡು ಹೋಗ್ಯಾರ ಅಂತ ಹೇಳಿ ಕೇಳಕ್ಕೆ ಹೋಗೋಣ.
ಮತ್ತೆ ಯಾರು ತೊಗೊಂಡು ಹೋಕಾರ? ಜಗಳ ಗಂಟೆ ಜೈ ಅದಾಳಲ್ಲಕಿ, ಆಕೆ ತೊಗೊಂಡು ಹೋಗಿರ್ಬೇಕು. ಆಕೆ ಬಿಟ್ಟು ಯಾರು ತೊಗೊಂಡು ಹೋಕಾರ? ಇಂಥ ಕಂತ್ರಿ ಕೆಲಸ ಮಾಡೋದು ಆಕೆ ಅಲ್ಲ. ಈ ಓಣ್ಯಾಗ ಇಂಥ ಕೆತ್ತ ಬಜಿ ಯಾವಾಗ ಮಾಡೋದಂದ್ರೆ ಇದ ಒಂದಲ್ಲ, ಮತ್ತೆ ಯಾರು ಮಾಡ್ತಾರೆ ಇದನ್ನ ಬಿಟ್ಟು? ಏನಾರ ಅನ್ನಕ್ಕೆ ಹೋಲಿ ಹೊಯ್ಯಿನ ಜಗಳ ಮಾಡ್ತೈತಿ. ಏನಿಲ್ಲ, ಈಕಿನ ಒಮ್ಮೆ ವಿಚಾರಿಸ್ತೀನಿ. ಹರ್ಕೊಳ್ಳೋ ಹೊತ್ನ್ಯಾಗ ನನ್ನ ಕೈಗೆ ಸಿಗ್ಬೇಕಾಕಿ. ಬಡ್ಗಿ ತೊಗೊಂಡು ಒಮ್ಮೆ ಕೈಗೆ ಹರಿತೀನಿ ಆಕಿಗೆ.
ಅಲ್ಲ, ನೀ ನೋಡುವಾಗ ಯಾಕೆ ಮಾಡ್ತಾಳಾಕಿ? ನೀ ಇಲ್ದಾಗ ಮಾಡ್ತಾಳಾಕಿ. ಬಾ ಬಾ, ನಾಷ್ಟ ಮಾಡ್ಬಾ. ಹೊಟ್ಟೆ ಒಂದು ಸತಿ ಮಾಡ್ಬಾ.
ಅಯ್ಯಯ್ಯಯ್ಯ, ನಿಮ್ದೊಂದು ಗೋಳು ನನಗೆ. ಮನ್ಯಾಗ ನಾಷ್ಟಾಕ್ಕೆ ಏನೈತಿ ಅಂತ ಮಾಡಲಿ ನಾನು?
ಅಲ್ಲ, ಮೊನ್ನೆ 1 ಕೆಜಿ ರವಾ ತಂದಿನಿ, ಆಗ್ಲಿ ಖಾಲಿ ಆತ್ ನಾನು.
ಅಯ್ಯ ನನ್ನ ಗಂಡನ, ಮೊನ್ನೆ ಅಂದ್ರೇನು? ಹೋದ ವಾರ ತಂದಿ. ಇಲ್ಲಿ ತನಕ ಇದನ್ನ ರವಾ ತಂದಿದ್ದೆ. ಮಾಡಿದಾಗ ಒಮ್ಮೆ ರುಚಿಯಾಗೈತಿ ರುಚಿಯಾಗೈತಿ ಅಂತ ಹೇಳಿ ಗಂಗಾ ತುಂಬ ಹಾಕಿಸ್ಕೊಂಡು ಉಂತಿ.
ಅಲ್ಲ ನಿಂಗೆ ಮತ್ತೆ ಇವಾಗ ಏನು ಮಾಡೋಣ? ಉಪವಾಸನ ಮತ್ತೆ ಹೆಂಗೀಗ?
ನೀವು ಒಳಗೆ ಹೋಗಿ ಉಳ್ಳಾಗಡ್ಡೆ ಹೆಚ್ಚ್ರೆ, ನಾನು ಸಾವಕಕ್ಕನ ಮನೆಗೆ ಹೋಗಿ ರವಾ ಇಸ್ಕೊಂಬರ್ತೀನಿ.
ಅಲ್ಲ, ಮನೆ ಸಕ್ಕರೆ ಇಸ್ಕೊಂಬಂದು ಹೋಗಿ ಕೊಟ್ಟಿನ.
ನಿನ್ನ ಹೋಗಿ ಖಾರದ ಪುಡಿ ಇಸ್ಕೊಂಬಂದಿ. ಅಲ್ಲ, ನೀ ದಿನ ಹೊಂಟ್ರೆ ಕೊಡ್ತಾರ ನೋಡ್ರಿ.
ಅಯ್ಯ, ಹಂಗೇನಿಲ್ರಿ, ಆಕಿ ಕೊಡ್ತಾಳ. ಆಕಿ ಆಕಿ ಕೈಗುಣ ದೊಡ್ಡದೈತಿ, ಹೋದವ್ರಿಗಂತೂ ಇಲ್ಲ ಅನ್ನಂಗಿಲ್ಲ ಆಕಿ. ಇನ್ನೂ ಅವ್ರ ಅತ್ತೆ ಅದ ನೋಡು, ಕಿವುಡ್ ಗಂಗಮ್ಮ. ಆಕೆಂತೂ ಭಾಳ ಬೆರ್ಕಿದಾಳ. ಆಕಿದ್ದಾಗ ಹೋದ್ರಂತೂ ಒಂದೇನು ಕೊಡಂಗಿಲ್ಲ ಆಕಿ. ನೀವು ಒಳಗೆ ಹೋಗಿ ಮೆಣಸಿನ್ಕಾಯಿ ಉಳ್ಳಾಗಡ್ಡೆ ಹೆಚ್ಚ್ರಿ, ನಾ ಇಸ್ಕೊಂಡು ಬಂದ್ಬಿಡ್ತೇನೆ.
ಆತು, ಅಷ್ಟ ಮಾಡು.
ಇಲ್ಲಾಂದ್ರೆ ಒಂದು ಕೆಲಸ ಮಾಡ್ರಿ, ರೊಕ್ಕ ಇದ್ರೆ ಕೊಡ್ರಿ, ಪ್ಯಾಟಿಗೆ ಹೋಗಿ ತಂಬರ್ತೇನೆ.
ಹೊಗ್ಗ ನೀನು, ಎಲ್ಲೇ ರೊಕ್ಕ ಅದಾವ ನನ್ನ ಕಡೆ? ನಾನೇ ತಂಬರ್ತೇನೆ ತೋ. ಇವಾಗ ಹೋಗಿ ಇಸ್ಕೊಂಬ.
ನೀವಂತೂ ಇದ್ರು ಕೊಡೋರಲ್ತು. ಯಾಕ ಸಾವಕ್ಕ, ಯಾಕ ಸಾವಕ್ಕ? ಅಯ್ಯಯ್ಯ, ಕಿವುಡು ಗಂಗಮ್ಮ ಇಲ್ಲೇ ಕುಂತಾಳಲ್ಲ. ಯಾರು ನಿಂಗೇನ? ಅಲ್ಯಾಕೆ ನಿಂತ್ಕೊಂಡಿಲ್ಲ? ಬಾ ಒಳಗೆ. ಅಜ್ಜಿ, ಸಾವಕ್ಕಿಲ್ಲ. ಏನೋ ಸಕ್ಕರೆ ಬೇಕಾಗಿತ್ತ? ಅಲ್ಲಲ್ಲಿ ಮೂದೇವಿ, ಮೊನ್ನೆ ಒಂದು ಕಪ್ ಸಕ್ಕರೆ ಓದಿ ಇದುವರೆಗೆ ತೊಗೊಂಡು ಬಂದು ಕೊಟ್ಟಿನ? ಇಡೀ ಅಂತ ನಿನ್ನ ಬಾಯಾಗ ಒಂದು ಸಲ ಬರುತ್ತೆ. ತೊಗೊಂಡು ಹೋಗಿದ್ದ ಕೊಡೋ ಜಾಯಮಾನ ಇಲ್ಲ ಬಿಡ ನಿನಗಂತೂ. ಅಯ್ಯ, ಈ ಅಜ್ಜಿಗೆ ಹೆಂಗೆ ತಿಳಿಸಿ ಹೇಳಿ ನಾನು? ಆಕೆ ಮುಂದೆ ಹೋಗಿ ಹೇಳ್ದಂತಡಿ. ಕಿವಿ ಮುಂದೆ ಹೋಗಿ ಹೇಳಿದ್ರೆ ಆಕೆ ಕೇಳ್ದೆ. ಅಜ್ಜಿ, ಸಾವಕ್ಕಕ್ಕ ಸಾವಕ್ಕ ಎಲ್ಲಿ ಹೋಗ್ಯಾಳ? ಇಲ್ಲೇ ಅಡುಗೆ ಮನ್ಯಾಗ ಇರ್ತಾಳ ನೋಡು, ಯಾಕೆ ಎಲ್ಲಿ ಹೋಗ್ಕಳ? ಇಲ್ಲೇ ಕುತ್ಕೋ, ಕರಿತೇನಂತೆ. ಅಲ್ಲಲ್ಲಿ ನಿಂಗೆ ಮನೆ ಮುಂದೆ ಅಷ್ಟು ಹೂ ಅಕ್ಕವು, ಒಮ್ಮೆ ತಂದು ಕೊಟ್ಟೇನ? ತಂದು ಕೊಡೋದೇ ಹಾಕೋಡು ನೀನು ಒಟ್ಟ ಇಸ್ಕೊಂಡು ಹೋಗೋದು ಅಷ್ಟೇ ಗೊತ್ತು ನಿನಗೆ. ಯವ್ವ ಅಜ್ಜಿ, ಅದ್ರ ಸಲುವಾಗಿ ಬೆಳಗ್ಗೆ ಬೇದಾಡೆ ನೋಡು ನಾನು. ಬೆಳಗ್ಗೆ ಹೇಳುವಾಗೆ ಅಂದ್ರೆ ಯಾರು ಬಂದು ಹರ್ಕೊಂಡು ಹೋಗ್ಕಾರ ನೋಡು.
ಬಾರ ನಿಂಗೆ, ಇಲ್ಲೇ ಕೂತ್ಕೊಂಡಿಲ್ಲ, ಒಳಗೆ ಬರೋಕಿಲ್ಲ?
ಇಲ್ಲಿ ಬಿಡ ಯಾಕ, ಇಲ್ಲೇ ಅಮ್ಮನ ಜೊತೆ ಮಾತಾಡ್ಕೊಂಡು ಕುಂತಿದ್ ನೋಡು.
ಅಲ್ಲ, ಏನೋ ಹೂವಿಂದ ಏನೋ ಹೇಳಕತ್ತಿದ್ದಿಲ್ಲ, ಏನಾತ?
ಯವ್ವ ಯಾಕ, ಸುಳ್ಳು ಹೇಳಿದ್ರೆ ಕೇಳ್ತಿ, ಕರೆ ಹೇಳಿದ್ರೆ ಕೇಳ್ತಿ. ಹೂವು ರಾತ್ರಿನಾಗ ಎಷ್ಟೊಂದು ಕಾಣ್ತಾವು, ಬೆಳಗ್ಗೆ ಅನ್ನೊಳಗೆ ಅಂದ್ರೆ ಒಂದು ಇರಂಗಿಲ್ಲ ನೋಡು. ಅದು ಯಾವ ಮಾಯದಿಂದ ಹರ್ಕೊಂಡು ಹೋಗ್ಕಾರ ಏನು, ಆ ದೇವ್ರಿಗೆ ಗೊತ್ತುವ. ಏನು ಬೆಳತನಕ ಬಂದು ಹರ್ಕೊಂಡು ಹೋಗ್ಕಾರ ಏನು.
ಅಲ್ಲಿ ಮತ್ತೆ ಯಾರು ಹರ್ಕೊಂಡು ಹೋಗ್ತಾರ? ಆ ಜಗಳ ಗಂಟೆ ಜೈ ಅದಾಳಲ್ಲ, ಆಕೆ ಹರ್ಕೊಂಡು ಹೋಗ್ತಾಳ. ಅಲ್ಲಿ ನಿಮ್ನೇ ದಿಕ್ಕಿಲ್ಲ ಆಕಿ, ನೀ ಇಲ್ಲ ಟೈಮ್ನಾಗ ನೋಡ್ತಾಳ, ಹರ್ಕೊಂಡು ಹೋಗ್ತಾಳ.
ಯವ್ವ, ಆಕೆಂತೂ ನನ್ನ ಕೈಗೆ ಸಿಗೋಳ್ ಬಿಡ. ಸಿಕ್ಕರೆ ಮತ್ತೆ ಆಕಿಗೆ ಬರಬ್ಬರಿ ಮಾಡ್ತೇನೆ ನಾನು.
ನಿಂಗೆ ಆಕೆಂತೂ ಭಾಳ ನಡ್ಸ್ಯಾಳೆ.
ಹ್ಞೂ ನಾಯಕ, ಆಕೆ ಅಂತೂ ಭಾಳ ನಡ್ಸ್ಯಾಳ ನೋಡು.
ಆಕಿಗಂತೂ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಬಿಡ. ಹಿಂಗಾಗಿ ಹಂಗೆ ಮಾಡಾಕತ್ತಾಳ ಆಕಿ. ಗಂಡ ಬಿಗಿ ಇಲ್ಲ, ಅದಕ್ಕೆ ಹಂಗೆ ಮಾಡ್ತಾಳ ಆಕಿ. ಗಂಡನ ಕೇಳ್ದಂಗೆ ಕೇಳ್ತಾನ.
ಅಜ್ಜಿ ಭಾಳ ಒಳ್ಳೆಯವ. ಅವನು ಕುಟ್ಟಾಗ ಸುಮ್ ಸುಮ್ಕ ಜಗಳ ಮಾಡ್ತಾನ ನೋಡು, ಹುಯ್ ಅಂತಾಳ. ಮತ್ತೊಬ್ಬ ಯಾವ ಮದುವೆ ಆಗಿದ್ನಂದ್ರೆ ಈಕಿನ ಹೇಳ್ತಿದ್ದ, ಈಕಿದ ಬಣ್ಣ ಗೊತ್ತಾಕಿತ್ತು ಅವಾಗ. ನಂಗೆ ಸಾವಕಕ್ಕ, ನಾ ಬಂದಿದ್ದ ಮರ್ತು ನೋಡುವ.
ಏನು ಹೇಳ ನಿಂಗೆ, ಏನು ಬೇಕಾಗಿತ್ತು?
ಯವ್ವ ಸಾವಕಕ್ಕ, ಉಪ್ಪಿಟ್ಟು ಮಾಡಕ್ಕೆ ಸ್ವಲ್ಪ ರವಾ ಇದ್ರೆ ಕೂಡ ಯವ್ವ.
ಅಲ್ಲಲ್ಲಿ ನಿಂಗೆ, ಇಷ್ಟತನ ಅವ್ರು ಇವ್ರ ಪುರಾಣ ಹೇಳಿದಿ, ಈಗ ನಿಂದ ಏನೋ ಕೆತ್ತ ಬಜಿ ಅವ್ರು ಮಾಡಕತ್ತಲ್ಲ ನೀನು. ಅವ್ರು ಬೇಷಿ ನೀ ಹೇಸಿ ಅನ್ನಂಗಾತಲ್ಲ. ಮೊನ್ನೆ ಸಕ್ಕರೆ ಇಸ್ಕೊಂಡು ಹೋಗಿ ವಾಪಸ್ ಕೊಟ್ಟೇನಿ ನೀನು? ಹೋಗಿ ಮೊದಲ ಸಕ್ಕರೆ ತಂಬ, ಆಮ್ಯಾಗ ರವೆ ಇಸ್ಕೊಂಡು ಹೋಗುವಂತಿ.
ಅಜ್ಜಿ, ನಾ ಎಲ್ಲಿ ಹೋಗ್ತೀನಿ? ಕೊಡ್ತೀನಿ ಬಿಡು. ಮಗ ಬೆಂಡ್ಲಿ, ನೀ ಅಂತೂ ಇಸ್ಕೊಂಡಿದ್ದು ಕೊಡಂಗಿಲ್ವಾ? ಗಂಡಗೆ ಹೇಳಿ ತರ್ಸ್ಬೇಕಿಲ್ಲ. ಅವ ನನ್ನ ಕೈಯಾಗ 1 ರೂಪಾಯಿನ ಕೊಡಂಗಿಲ್ಲ ಅವ. ಅವರು ಹೋಗಿ ತರ್ತಾರಂತ ಅಂಗಡಿಗೆ. ನಮ್ಮ ಮ್ಯಾಗ ನಂಬಿಕೆ ಇಲ್ಲ ಅವಂಗ.
ಅದ ನಿಂಗೆ ಇಸ್ಕೊಂಡು ಹೋಗಿದ್ದೆ ಕೊಡಾಕ ಕಲ್ಕೊ ಮೊದಲು. ಎಲ್ಲ ನೀನು ಬಿಟ್ಕೊಂಡು ಕೊಡ್ಬೇಕು ನೋಡು.
ಅಜ್ಜಿ, ಕೊಡ್ತೀನಿ ಬಿಡು, ಎದಕ್ಕೆ ತಲೆ ಕೆಡ್ಸ್ಕೊಂತಿ?
ನಿಂಗೆ ಕೊಡುವಂತಿ ಬಾ, ಅದೆಲ್ಲ ಹೋಗತಿ. ತಗೊಂಡು ಹೋಗಿ ನಾಷ್ಟ ಮಾಡ್ಕೊ ಬಾ.
ಅಲ್ಲ ಸಾಮಕ್ಕ, ಇಲ್ಲಿ ಉಪ್ಪಿಟ್ಟು ಮಾಡ್ಕೊಡ್ತಿ ಆಕಿಗೆ? ಯಾಕಾಕಿ ಕೈ ಇಲ್ಲನ? ಮಾಡ್ಕೊಂತಾಳ ಹೋಗಿ, ಕೊಡು ರವಾ ಅಷ್ಟೇ.
ನಾವು ಒಂದು ಹೇಳ್ದೆ, ಈಕೊಂದು ಹೇಳ್ದೆ. ಕಿವಿ ಕೇಳಿಲ್ಲ ಅಂದ್ರು ಬಾಯಿಗಂತೂ ಪುರ್ಸತ್ ಇರಂಗಿಲ್ಲ. ಹಂಗ ವಡ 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 ಮಾತಾಡ್ತಿರ್ತ. ಎಲ್ಲೇ ಬಂದು ಹೋಗತ್ ನೋಡಿ ಸಲುವಾಗಿ ನಮಗಂತೂ. ನಿಂಗೆ ನೀ ಒಳಗೆ ಎದ್ ಬಾ, ನೀ ಇಲ್ಲೇ ಕುಂತೆ ಅಂದ್ರೆ ತಲೆ ತಿಂದು ಮೆದುಳು ಕೈ ಹಾಕ್ತಾಳೆ ಆಕಿ ಮತ್ತೆ.
ಯಾರು ಬಂದ್ರೆ ಸಾಕು, ಅವ್ರ ಜೊತೆ ಮಾತಾಡಿ ಅವ್ರ ತಲೆ ತಿಂದು ಮೆದಳಿ ಕೈ ಹಾಕಿ ರಾಮಾಯಣ ಮಾಡಿಬಿಡ್ತಾಳ ಬಿಡು.
ನೋಡು ನೋಡು, ಸುಶಿ ಹೆಂಗೆ ಗುಣ್ಗುಡ್ತಾಳ. ಸ್ವಲ್ಪ ಜೋರಾಗಿ ಮಾತಾಡ ಸುಶಿ.
ಅತ್ತೇರ ಏನಿಲ್ರಿ, ಸುಮ್ಮನೆ ಕುಂತ್ಬಿಟ್ರಿ.
ಅಲ್ಲ, ನಿಂಗೆ ಒಳಗೆ ಹೋದ್ಲಲ್ಲ ನಾನು ಸುಶಿ, ಚಾ ಮಾಡ್ಕೊಂಡ್ ಬರಕ್ ಹೋದ್ಲನ? ಒಳಗೆ ಹೋಗಿ ನನಗೊಂದು ಕಪ್ ಇಸ್ಕೊಂಬ ಚಾನ. ಹ್ಞೂ ಆತು ಅಜ್ಜಿ, ಇಸ್ಕೊಂಬರ್ತೀನಿ. ಅದ ಮಾತಾಡ್ಕೊಂತ ಅಲ್ಲೇ ಕುಂದ್ರಕ್ ಹೋಗ್ಬೇಡ, ಮೊದಲು ಚಾ ತಂದು ಕೊಡು. ಹ್ಞೂ ಆತು ಅಜ್ಜಿ.